ನೀವೇನೇ ರೀತಿ ಸರ್ಕಾರಕ್ಕೆ ನಾವು ಕೇಳೋದಿಷ್ಟೇ, ನೀವು ಪ್ರಜ್ವಲ್ ಅವ್ರ ವಿರುದ್ಧವಾಗಿ ಯಾವ ರೀತಿ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ, ಅದ್ರ ಪರವಾಗಿ ನಾವ್ ಯಾರು ವಹಿಸ್ಕೊಂಡು ಮಾತಾಡ್ತಿಲ್ಲ. ಆದ್ರೆ ಇತ್ತೀಚೆಗೆ ಕೆಲವೊಂದು 3-4 ದಿವಸಗಳಿಂದ ನೋಡ್ತಾ ಇದ್ದೀವಿ, ಈ ಪ್ರಕರಣವನ್ನ ಯಾವುದೋ ಒಂದು ಕುಟುಂಬದ ವಿರುದ್ಧವಾಗಿ, ಯಾವುದೋ ಒಬ್ರು ನಾಯಕರುಗಳ ವಿರುದ್ಧವಾಗಿ ಈ ಭ್ರಷ್ಟ ಕಾಂಗ್ರೆಸ್ ಪಕ್ಷ, ಭ್ರಷ್ಟ ಸಿದ್ದರಾಮಯ್ಯನವರು, ಭ್ರಷ್ಟ ಡಿಕೆ ಶಿವಕುಮಾರ್ ಅವರು ಯಾವ ರೀತಿ ವ್ಯವಸ್ಥಿತವಾಗಿ ಈ ಒಂದು ಪ್ರಕರಣವನ್ನು ಹಾದಿಯನ್ನು ದಿಕ್ತಪ್ಪಿಸೋದು ನೀವೆಲ್ಲ ನೋಡ್ತಾ ಇದ್ದೀರಾ. ನಿನ್ನೆ ನಾವೆಲ್ಲ ನೋಡ್ದೋ, ನಾವು ಅನ್ಕೊಂಡಿದ್ದು ಈ ಸರ್ಕಾರ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದೆ, SIT ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದೆ ಅನ್ಕೊಂಡು ಯಾರು ಈ ಪ್ರಕರಣವನ್ನು ಬೆಳಕಿಗೆ ತರಲಿಕ್ಕೆ ಹೋರಾಟ ಮಾಡಿದಂತ ಒಬ್ಬ ವಕೀಲರು ದೇವರಾಜ್ ಅವರು ನೇರವಾಗಿ ನಿನ್ನೆ ಕಾಂಗ್ರೆಸ್ ಪಕ್ಷದ ಏನ್ ಅಧ್ಯಕ್ಷರಿದ್ದಾರೆ, ಇವತ್ತಿನ ಅಧ್ಯಕ್ಷರು ಡಿಕೆ ಶಿವಕುಮಾರ್ ಅವರು, ಡಿಕೆ ಶಿವಕುಮಾರ್ ಅವರ ವಿರುದ್ಧವಾಗಿ ಮತ್ತೆ ಇನ್ನೊಬ್ಬ 420 ಶಿವರಾಮೇಗೌಡ ಅನ್ನೊಬ್ಬ 420, ಒಬ್ಬ ನಾಲಾಯಕ್ ರಾಜಕಾರಣಿ, ಒಬ್ಬ ತಲೆ ಹಿಡ್ಕ ರಾಜಕಾರಣಿ. ಶಿವರಾಮೇಗೌಡ ಅಂತವರು ತಲೆ ಹಿಡಿಯಕ್ಕಷ್ಟೇ ರಾಜಕಾರಣಿಗಳು, ರಾಜಕಾರಣ ಮಾಡಕ್ಕೆ ಜನಕ್ಕೆ ನ್ಯಾಯ ಕೊಡಲ್ಲ. ಶಿವರಾಮೇಗೌಡನ ಬಗ್ಗೆ ಗೊತ್ತಿದೆ, ಶಿವರಾಮೇಗೌಡ ಎಂತ ತಲೆ ಹಿಡ್ಕ, ಅವ್ನ ಇಡೀ ಅವ್ನ ಕುಟುಂಬದ ಮೇಲೆ ಪ್ರಕರಣ ಇದೆ, 420 ಪ್ರಕರಣ. ಅಂತ ದೊಡ್ಡ ಮನುಷ್ಯ ಇವತ್ತು 420 ಇವತ್ತು ದೇವೇಗೌಡರ ಕುಟುಂಬದ ಮೇಲೆ ಕುಮಾರಸ್ವಾಮಿ ವಿರುದ್ಧವಾಗಿ ಮಾತಾಡ್ತೇನೆ ಅಂತಂದ್ರೆ ನಾಚಿಕೆ ಆಗ್ಬೇಕು. ಇದೆಲ್ಲ ದುರಂತ. ಇಂಥ 420ಗಳು, ಶಿವರಾಮೇಗೌಡನಂತ 420ಗಳು ದೇವೇಗೌಡರ ಚಪ್ಪಲಿಗೆ ಸಮಾನ ಇಲ್ಲ ಅವನು, ಅವ್ರ ಚಪ್ಪಲಿಗೆ ಸಮಾನ ಇಲ್ಲ ಅವನು ದೇವೇಗೌಡರ ಚಪ್ಪಲಿಗೆ. ಈ 420 ಶಿವರಾಮೇಗೌಡ ತಲೆ ಹಿಡ್ಕೊಂಡು ಜೀವನ ಮಾಡ್ತಾವ್ರೆ. ಇಂಥ ತಲೆ ಹಿಡ್ಕರು ಇವತ್ತು ದೇವೇಗೌಡರ ಬಗ್ಗೆ, ಕುಮಾರಸ್ವಾಮಿ ಅವ್ರ ಬಗ್ಗೆ, ನರೇಂದ್ರ ಮೋದಿ ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ ಇಂಥ ಮುಟ್ಟಾಳರಿಗೆ ಚಪ್ಪಲಿ ಹೊಡಿಬೇಕು. ಚಪ್ಪಲಿ ಹೊಡೆದ್ರಷ್ಟೇ ಇಂಥ ಮುಟ್ಟಾಳರಿಗೆ ಈ ದೇಶದಲ್ಲಿ ಒಂದ್ ಕಡೆ ನ್ಯಾಯ ಸಿಗುವಂಥದ್ದು. ಇವತ್ತು ನಿನ್ನೆ ದೇವರಾಜೇಗೌಡರು ಹೇಳಿದ್ರು ಯಾವ ರೀತಿ ಡಿಕೆ ಶಿವಕುಮಾರ್ ಅವ್ರ ಪಾತ್ರ ಇದೆ ಅಂತ. ನಾನು ಡಿಕೆ ಶಿವಕುಮಾರ್ ಅವ್ರಿಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ, ನಿಮ್ಗೆ ಮಾನ ಮರ್ಯಾದೆ ಇದ್ರೆ, ನಿಜವಾಗ್ಲೂ ನೀವು ನೈಜ ಒಳ್ಳೆ ರಾಜಕಾರಣಿ ಆಗಿದ್ರೆ ಈ ತಲೆ ಹಿಡಿಯೋ ಕೆಲಸ ನೀವು ಮಾಡ್ತಾ ಇರ್ಲಿಲ್ಲ. ನಿಮ್ಗೆ ರಾಜಕೀಯವಾಗಿ ದೇವೇಗೌಡರ ಕುಟುಂಬದ ಮೇಲೆ, JDS ಮೇಲೆ, ಹೌದು ನಮಗೂ ನಿಮ್ಗೂ ರಾಜಕೀಯವಾಗಿ ವ್ಯತ್ಯಾಸಗಳಿದೆ, ನೀವು ಹೋರಾಟ ಮಾಡಿ. ಆದ್ರೆ ಆ ಹೆಣ್ಣು ಮಕ್ಕಳು ಮಾನ ಮರ್ಯಾದೆನ ಹರಾಜು ಮಾಡಿ, ಪ್ರಜ್ವಲ್ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಿ. ಆದ್ರೆ ಡಿಕೆ ಶಿವಕುಮಾರ್ ಅವ್ರಿಗೆ ಕೇಳಲಿಕ್ಕೆ ಇಷ್ಟಪಡ್ತೀವಿ, ನೀವೇನು ಪೆನ್ ಡ್ರೈವ್ನ ಇವತ್ತು ನಿಮ್ಗೂ ಅಕ್ಕ ತಂಗಿದ್ದಿದ್ರೆ, ನಿಮ್ಗೂ ಹೆಣ್ಮಕ್ಳಿದ್ದಾರೆ, ಇವತ್ತು ಹೆಣ್ಮಕ್ಳು ತಪ್ಪು ಮಾಡಿದರೆ ಏನೇ ಆಗಿರ್ಬೋದು, ಕಾನೂನು ರೀತಿ ನೀವು ಹೋರಾಟ ಮಾಡಿ ಶಿಕ್ಷೆ ಕೊಡ್ಸಿದ್ರೆ ನಿಮ್ ಪರವಾಗಿ ನಾವ್ ಇರ್ತಿದ್ದೋ. ಆ ಪೆನ್ ಡ್ರೈವ್ಗಳನ್ನ ಏನು ಅಸಲಿ ಪೆನ್ ಡ್ರೈವ್ಗಳಿದೆ, ಆ ಚಿತ್ರಿಯನ್ನ ನೀವು ಮನೆ ಮನೆಗೆ ಹಂಚಿದಿರಲ್ಲ, ನಿಮ್ಗೆ ನಾಚಿ. ನೀವು ಹೆಣ್ಮಕ್ಳು ಗೌರವ ಕೊಡುವಂತ ವ್ಯಕ್ತಿಗಳ ನೀವು. ನಿಮ್ಗೆ ನಿಜವಾಗ್ಲೂ ಹೆಣ್ಮಕ್ಳ ಮೇಲೆ ಅಭಿಪ್ರಾಯ ಒಳ್ಳೆ ಗೌರವ ಇದ್ರೆ, ಈ ದೇಶದ ನೆಲದ ಮೇಲೆ ನಿಮ್ಗೆ ಒಳ್ಳೆ ಅಭಿಪ್ರಾಯ, ಕಾನೂನು ಬಗ್ಗೆ ಅಭಿಪ್ರಾಯ ಇದ್ರೆ, ಈ ದೇಶದ ಹೆಣ್ಮಕ್ಳ ಮೇಲೆ ನೀವು ಗೌರವ ಕೊಡ್ಬೇಕು ಅನ್ನೋದಿದ್ರೆ, ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರೇ, ನೀವೇನ್ ಪೆನ್ ಡ್ರೈವ್ಗಳನ್ನ ಬಿಟ್ರಿ, ನಿಜವಾಗ್ಲೂ ಆ ಹೆಣ್ಮಕ್ಳು ಮಕನಾರ ಬ್ಲರ್ ಮಾಡಿಬಿಟ್ಟಿದ್ರೆ ನಿಮ್ಗೆಲ್ಲ ಒಂದ್ ಕಡೆ ಮನುಷ್ಯತ್ವ ಐತೆ ಅನ್ಕೊಂಡಿದ್ದು. ನಿಮ್ಮ ರಾಜಕೀಯ ತೆವಲಿಗೆ ನಿಮ್ಮ ರಾಜಕೀಯ ದುರಹಂಕಾರಕ್ಕೆ, ನಿಮ್ಮ ಹಣದ ಮತ್ತೆ ಏನು ಐಶ್ವರ್ಯದ ದುರಹಂಕಾರ, ಇವತ್ತು ಏನ್ ಬೇಕಾದ್ರೆ ಜೀರ್ಣಿಸ್ಕೊತೀವಿ, ಸರ್ಕಾರ ಇದೆ, ಹಣ ಇದೆ, ಏನ್ ಬೇಕಾದ್ರೂ ಮಾಡ್ತೀವಿ ಅಂದ್ಬಿಟ್ಟು ಆ ಹೆಣ್ಮಕ್ಳುಗಳನ್ನ, ಆ ಹೆಣ್ಮಕ್ಳಿಗೆ ಗೌರವ ಕೊಡ್ದಲೆ ನೀವು ಆ ಚಿತ್ರಗಳನ್ನ ಏನಿದೆ ಅದರ ಹಸಿರು ಚಿತ್ರಗಳನ್ನ ಮನೆ ಮನೆಗೆ ಬೀದಿ ಬೀದಿಲಿ ಹಂಚುತ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ನಿಮ್ಮ ಕುಟುಂಬದಲ್ಲಿ ಯಾರಾದ್ರೂ ಹೆಣ್ಮಕ್ಳಿಗೆ ಇದೇ ಇದ್ರೆ.